ಧಾರಾಕಾರ ಮಳೆಗೆ ಟಿ.ನರಸೀಪುರ ತಾಲ್ಲೂಕಿನ ಮುದ್ದಬೀರನಹಳ್ಳಿ ಗ್ರಾಮದಲ್ಲಿ ಮೂರು ಮನೆಗಳ ಕುಸಿತ ಉಂಟಾಗಿದ್ದು, ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪರಿಹಾರಕ್ಕಾಗಿ ಸರ್ಕಾರದ ಮೊರೆ ಹೋದ ಮನೆ ಕಳೆದುಕೊಂಡ ಕುಟುಂಬಸ್ಥರು.
ನಮಗೆ ರಾತ್ರಿ ಇದೊಂದೇ ಇರೋದು. ರಾತ್ರಿ ಮಳೆ ಬಂದು ಉಟ್ಕೊಬಿಟ್ಟೈತೆ. ಆ ಕಡೆ ಸೈಡ್ ಮಲಗಿದ್ದು ತೊಂದರೆ ಆಗೈತೆ. ಇದು ಮನೆ ಬೇಕು ನಮ್ಗೆ ಅರ್ಜೆಂಟು. ಇದೊಂದೇ ಮನೆ ಇರೋದು, ನಮ್ಗೆ ಇರೋಕ್ಕೆ ಸ್ಥಳ ಇಲ್ಲ. ದಯವಿಟ್ಟು ಮಾಡಿಕೊಡಿ.
ಮನೆ ಉಂಟ್ಕೊಬಿಟ್ಟದ. ಎಲ್ಲಿ ಸ್ಥಳ ಇಲ್ಲ ನಮ್ಗೆ? ನನ್ನ ಗಂಡ ಇಲ್ಲ, ನಾ ಎಲ್ಲಿಗೆ ಹೋಗ್ಲಿ ಅಂತ ಹೇಳಿ ಸ್ವಾಮಿ. ಅವ್ರು ಎಲ್ಲಿ ಕರ್ಕೊಯ್ತಾರೆ ಅಲ್ಲಿಗೆ ಹೋಯ್ತೀನಿ ಸ್ವಾಮಿ. ನನ್ಗೆ ಮನೆ ಇಲ್ಲ.
ವಿಧಾನಸಭಾ ಕ್ಷೇತ್ರದ ಮುದ್ಬೇರ್ನುಂಡಿ ಗ್ರಾಮದಲ್ಲಿ ರಾತ್ರಿ ಬಿದ್ದ ಮಳೆಗೆ ನಮ್ಮ ಊರಿನಲ್ಲಿ ಮೂರು ಮನೆಗಳು ಸಂಪೂರ್ಣ ಹಾನಿಯಾಗಿದೆ. ಬಿದ್ದ ಮಳೆಗೆ ಸಂಪೂರ್ಣ ಮೂರು ಮನೆಗಳ ಹಾನಿಯಾಗಿದೆ. ಒಂದು ಹುಚ್ಚಗೌಡ್ರ ಮನೆ ಒಂದು, ಅಲ್ಲಿ ನಾಗಮ್ಮ ಮತ್ತು ಮಾದೇಗೌಡ ಮನೆ ಒಂದು, ಇನ್ನೊಂದು ಮನೆ ಮಲ್ಲೇಗೌಡ, ಮಾದೇವಮ್ಮ ಮಲ್ಲೇಗೌಡ ಅಂತ ಒಂದು ಮನೆ. ಒಟ್ಟು ಮೂರು ಮನೆಗಳು ರಾತ್ರಿ ಬಿದ್ದ ಮಳೆಗೆ ಸಂಪೂರ್ಣ ಇದಾಗಿದೆ. ಹಾಗಾಗಿ ಅವ್ರಿಗೆ ತುರ್ತಾಗಿ ಅವ್ರಿಗೆ ಸರ್ಕಾರ ಸ್ಪಂದಿಸಿ, ಇದು ವರ್ಣ ಮಾನ್ಯ ಮುಖ್ಯಮಂತ್ರಿಗಳ ವಿಧಾನಸಭಾ, ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರವಾದಂಥ ವರ್ಣ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿಸ್ತಕ್ಕಂಥದ್ದು. ಹಾಗಾಗಿ ಅವ್ರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಅವ್ರನ್ನ ಇದು ತುಂಬ ಅತಿ ಬೇಗನೆ ಅವ್ರಿಗೆ ಮನೆನ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.